ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಒತ್ತುವುದರ ಮೂಲಕ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ ತಕ್ಷಣ ತಮ್ಮ ಗಮನಕ್ಕೆ ಬರುವುದು, ತಾವು ಆ ವಿಡಿಯೋನ ಗಮನಿಸ್ಬೋದು. ಬನ್ನಿ ಬಂಧುಗಳೇ, ಇವತ್ತಿನ ದಿನ ಒಂದು ವರದಿಯನ್ನು ಬೆಂಗಳೂರಿನಿಂದ ಬರ್ತಾ ಇದೆ, ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬೆಂಗಳೂರಿನ ದಕ್ಷಿಣ ತಾಲೂಕು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಆ, ನಡೆದ ಸರ್ಕಾರದ ಜನಪ್ರಿಯ ಕಾರ್ಯಕ್ರಮವಾದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಶಾಸಕರಾದ ಎಸ್ ಟಿ ಸೋಮಶೇಖರ್ ಸಾಹೇಬರು ವಿಶೇಷ ಚೇತನರಿಗೆ ಇಲಾಖೆ ವತಿಯಿಂದ ಡಾಕ್ಟರ್ ಬಿಂದು ಮೇಡಮ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಕೆ ಕೃಷ್ಣಮೂರ್ತಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸರ್ವ ಸದಸ್ಯರ ಸಮ್ಮುಖದಲ್ಲಿ ಹೊಲಿಗೆ ಯಂತ್ರ ಮತ್ತು ಬಡಿಗೆ ಕಿಟ್ಟು, ಆ, ದೋಬಿ ಕಿಟ್ಟು, ಗಾರೆ ಕಿಟ್ಟು ಮತ್ತು ವಿಶೇಷ ಚೇತನರ ಆ, ಗುರುತಿನ ಚೀಟಿಯಾದಂಥ U D I D card, ಅಲ್ಲದೆ ಆ, ರಿಯಾಯಿತಿ ಬಸ್ ಪಾಸ್ಗಳ ವಿತರಣೆ ಮತ್ತು ಶ್ರವಣ ಸಾಧನೆ, ಕಿವುಡ ಮ್, ಶ್ರವಣ ದೋಷ ಉಳ್ತಕ್ಕಂಥ ವಿಕಲಚೇತನರಿಗೆ, ವಿಶೇಷ ಚೇತನರಿಗೆ ಶ್ರವಣ ಸಾಧನೆಗಳನ್ನು ವಿತರಣೆ ಮಾಡ ಮಾಡಿದರು. ಜೊತೆಗೆ ರೈಲ್ವೆ ಪಾಸ್ ರೈಲ್ವೆ ಪಾಸ್ ರಿಯಾಯಿತಿ ಪಾಸ್ಗಳನ್ನು ಸಂಬಂಧಪಟ್ಟ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತು ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆ, ಗ್ರಾಮೀಣ ಪುನರ್ವಸತಿ ಯೋಜನೆಯಡಿಯಲ್ಲಿ ಗೌರವಧನದ ಕೆಲಸ ಆಧಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರಿಂದ ವಿಶೇಷ ಚೇತನರಿಗೆ ಆ, ಸಿದ್ಧಪಡಿಸಿದಂಥ, ಅಂದರೆ ಅವರಿಗೆ U D I D card ಮತ್ತು railway bus railway pass, railway ರಿಯಾಯಿತಿ ದರದ ಪಾಸು, ಬಸ್ ಪಾಸುಗಳನ್ನು ಮಾಡಿಸಿರುವುದನ್ನು ಅಲ್ಲಿ ಸ ಆ, ಹಾಜರಿದ್ದ ಮತ್ತು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಸಾಹೇಬ್ರ ಕಡೆಯಿಂದ ಆ ಒಂದು ವಿಶೇಷ ಚೇತನ ಫಲಾನುಭವಿಗಳಿಗೆ ವಿತರಣೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಶ್ರವಣ ಸಾಧನ, ರೈಲ್ವೆ ಪಾಸು ಮತ್ತು ಮುಂತಾದ ಆ, ಸಾಧನ ಸಲಕರಣೆ ಮತ್ತು ಸ್ವಯಂ ಉದ್ಯೋಗಕ್ಕಾಗಿ ಅನೇಕ ವಿಶೇಷ ಚೇತನರ ಮಹಿಳೆಯರಿಗೆ ಆ, ಹೊಲಿಗೆ ಯಂತ್ರ, ಅಂದರೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ವಿಶೇಷ ಚೇತನರಿಗೆ ಹೊಲಿಗೆ ಯಂತ್ರಗಳ ವಿತರಣೆ ಮಾಡುವುದರ ಜೊತೆಗೆ ಅವರಿಗೆ ಸ್ವಯಂ ಉದ್ಯೋಗಿಗಳಾಗಿ ಬದುಕಲು, ಸ್ವಾವಲಂಬಿ ಜೀವನ ನಡೆಸಲು ಮಾನ್ಯ ಎಸ್ ಟಿ ಸೋಮಶೇಖರ್ ಸಾಹೇಬರು ಈ ಒಂದು ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಆ ಒಂದು ಹೊಲಿಗೆ ಯಂತ್ರಗಳ ವಿತರಣೆ ಸಹಿತ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಸಂಬಂಧಪಟ್ಟ ವ್ಯಾಪ್ತಿ ಗ್ರಾಮ ಪಂಚಾಯಿತಿ ಮತ್ತು ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷ ಚೇತನರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು, ಸಂಬಂಧಿಸಿದ ಸಾಧನ ಸಲಕರಣೆ ಮತ್ತು ಸರ್ಕಾರದ ಸೌಲಭ್ಯ, ಇಲಾಖೆಯ ಸೌಲಭ್ಯಗಳ ಫಲಾನುಭವಿಗಳು ಆ ಒಂದು ಸಂದರ್ಭದಲ್ಲಿ ಅವರಿಗೆ ಸಿಗಬೇಕಾದಂಥ ಸೌಕರ್ಯಗಳು, ಸೌಲಭ್ಯಗಳನ್ನು ಪಡೆದುಕೊಂಡರು. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ವಿಶೇಷ ಚೇತನರ ಕಾರ್ಯಕರ್ತರು ಅಂದರೆ V R W, U R W ಸಹಿತ ಹಾಜರಿದ್ದು ಅವರಿಗೆ ಸಂಬಂಧಪಟ್ಟ ಸೌಕರ್ಯಗಳ ಕೊಡಿಸುವುದು ಕೊಡಿಸುವುದರ ಮೂಲಕ ಮತ್ತು ತಾವು ಕೊಡಿಸಿರುವಂಥ ಸೌಲಭ್ಯಗಳು, ಸೌಕರ್ಯಗಳು ಅಂದರೆ ಉದಾಹರಣೆಯಾಗಿ ಬಸ್ ಪಾಸ್ ನವೀಕರಣಗೊಳಿಸುವುದು ಮತ್ತು ಹೊಸ ಬಸ್ ಬಸ್ ಪಾಸ್ಗಳನ್ನು ಮಾಡಿಸುವುದು ಮತ್ತು ಯು ಡಿ ಐ ಡಿ ಕಾರ್ಡ್ಗಳನ್ನು ಮಾಡಿಸುವುದು, ಅಂದರೆ ವಿಶೇಷ ಚೇತನ ಗುರುತಿನ ಚೀಟಿ ಅಂತಕ್ಕಂಥ ಯು ಡಿ ಐ ಡಿ ಕಾರ್ಡ್ಗಳನ್ನು ಮಾಡಿಸಿರುವುದು ಮತ್ತು ರೈಲ್ವೆ ರಿಯಾಯಿತಿ ಪಾಸ್, ರೈಲ್ವೆ ಪಾಸ್ಗಳನ್ನು ಮಾಡಿಸಿರುವುದು, ಹೀಗೆ ಮಾಶಾಸನ ಆದೇಶ ಪ್ರತಿಗಳನ್ನು, ಹೀಗೆ ಹಲವಾರು ತಾವು ಏನು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡಿದಾಗ ವಿಶೇಷ ಚೇತನರಿಗೆ ಏನು ಸೌಲಭ್ಯ ಕೊಡಿಸುವ ಪ್ರಯತ್ನ ಮಾಡಿದಿರಿ, ಅಂಥ ಸೌಲಭ್ಯಗಳನ್ನು ಸಹ ಹಾಜರಿದ್ದ ವಿಶೇಷ ಚೇತನರಿಗೆ ಮತ್ತು ಫಲಾನುಭವಿಗಳಿಗೆ ಆ ಒಂದು ಸೌ ಯೋಜನೆಗಳ ಸೌಕರ್ಯ, ಆದೇಶ ಪ್ರತಿಗಳು ಮತ್ತು ಸಾಧನ ಸಲಕರಣೆಗಳು ಮತ್ತು ಸ್ವಯಂ ಉದ್ಯೋಗಕ್ಕಾಗಿ ಕೊಟ್ಟಂಥ ಹೊಲಿಗೆ ಯಂತ್ರಗಳ ವಿತರಣೆ ಕಾರ್ಯಕ್ರಮದಲ್ಲಿ ತಾವು ಭಾಗಿಗಳಾಗಿ ಆ ವಿಶೇಷ ಚೇತನರಿಗೆ ಸರ್ಕಾರದ ಸೌಲಭ್ಯವನ್ನು ಕೊಡಿಸುವಂಥ ಪ್ರಯತ್ನ ತಾವೆಲ್ಲ ಮಾಡಿದಿರಿ. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲ ಕಲ್ಯಾಣದ ಅಧಿಕಾರಿಗಳಂತ ಕೆ ಕೃಷ್ಣಮೂರ್ತಿ ಅವರು ಸಹಿತ ಹಾಜರಿದ್ದು, ವಿಶೇಷ ಚೇತನರಿಗೆ ಗ್ರಾಮೀಣ ಪುನರ್ವಸತಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಮತ್ತು ನಗರ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರ ಮೂಲಕ ಪ ಕೊಡಿಸಿದಂಥ ಸೌಲಭ್ಯಗಳು ಮಾನ್ಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಸಾಹೇಬರ ಕಡೆಯಿಂದ ವಿತರಣೆ ಮಾಡೋದರ ಮೂಲಕ ವಿಶೇಷವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದ ವರದಿಯನ್ನು ಮಾಂತಯ್ಯ ಎಸ್ ತಾವರಮಠ, ನಗರ ಪುನರ್ವಸತಿ ಕಾರ್ಯಕರ್ತ U R W B B M P ward number ನೂರ ಎಂಬತ್ತು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.